ಪೌಲ್ಟ್ರಿ ಉದ್ಯಮ ಮತ್ತು ಕೃಷಿಯಲ್ಲಿ ವಿಶಿಷ್ಟ ಸೇವೆ ಸಲ್ಲಿಸಿದ ಪ್ರಗತಿಪರ ಬೆಳೆಗಾರರಾದ ಕೇಶವರೆಡ್ಡಿಯವರನ್ನು ಸನ್ಮಾನಿಸಲಾಯಿತು. ಇತ್ತೀಚಿನ ದಿನಗಳಲ್ಲಿ ಆಧುನಿಕ ಕೃಷಿ ಪ್ರಯೋಗಿಸಿ ಕಠಿಣ ಶ್ರಮ ಮತ್ತು ನೈಪುಣ್ಯತೆ ಉಪಯೋಗಿಸಿಕೊಂಡು ಉತ್ಕೃಷ್ಟವಾದ ಬದುಕು ಕಟ್ಟಿಕೊಳ್ಳುವ ರೈತರ ಸಂಖ್ಯೆ ತುಂಬ ವಿರಳವಾಗಿದೆ. ಅಂಥದ್ರಲ್ಲಿ ಆಧುನಿಕ ತಂತ್ರಜ್ಞಾನವನ್ನು ಪ್ರಯೋಗಿಸಿ ಪೌಲ್ಟ್ರಿ ಉದ್ಯಮ ಮತ್ತು ತೋಟಗಾರಿಕಾ ಉದ್ಯಮದಲ್ಲಿ ಆಧುನಿಕ ತಂತ್ರಜ್ಞಾನದ ಮೂಲಕ ಯಶಸ್ಸು ಕಂಡವರಲ್ಲಿ ಮೊಗಲಹಳ್ಳಿ ಕೇಶವರೆಡ್ಡಿ ಅವರು ಮೊದಲಿಗರು. ಇಂದು ಅವರ ಮನೆಗೆ ಚಳ್ಳಕೆರೆಯ ನಿಕಟಪೂರ್ವ ತಹಶೀಲ್ದಾರರಂತ ಎನ್ ರಘುಮೂರ್ತಿ, ತಳಕು ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಓಬಳೇಶ್ ಮತ್ತು ಬಿಜೆಪಿ ಮುಖಂಡ ಹೊನ್ನೂರು ಗೋವಿಂದಪ್ಪ ಮತ್ತಿತರರು ಭೇಟಿ ನೀಡಿ ಪರಿಶೀಲಿಸಿದರು. ನಂತರ ಮಾತನಾಡಿದ ತಹಶೀಲ್ದಾರ್ ರಘುಮೂರ್ತಿ ಅವರು, ಜಿಲ್ಲೆಯಲ್ಲಿರುವಂತಹ ಎಲ್ಲ ರೈತರುಗಳು ಕೂಡ ತಮ್ಮ ಇತಿಮಿತಿಯಲ್ಲಿರುವಂತಹ ಜಮೀನಿನಲ್ಲಿ ಆಧುನಿಕ ತಂತ್ರಜ್ಞಾನ ಮತ್ತು ನೈಪುಣ್ಯತೆಯ ಕೃಷಿ ಪ್ರಯೋಗಗಳನ್ನು ಉಪಯೋಗಿಸಿಕೊಂಡು ಬದುಕು ಕಟ್ಟಿಕೊಳ್ಳುವುದು ಅನಿವಾರ್ಯವಾಗಿದೆ. ಈ ಮೂಲಕ ತಾವು ಕೃಷಿ ಕ್ಷೇತ್ರದಲ್ಲಿ ಸ್ವಾವಲಂಬನೆಯನ್ನು ಸಾಧಿಸಬಹುದು. ಯಾವುದೇ ಕಾರಣಕ್ಕೂ ಕೃಷಿಕರು ತಮ್ಮ ಮುಂದಿನ ಬದುಕನ್ನು ನೆನೆದು ಅದೇ ರಾಗ ಕೊಡುವುದು, ಸರ್ಕಾರದಿಂದ ದೊರೆಯಬಹುದಾದ ಕನಿಷ್ಠ ಮಟ್ಟದ ಸೌಲಭ್ಯಗಳನ್ನು ಉಪಯೋಗಿಸಿಕೊಂಡು ಪ್ರಗತಿಪರ ರೈತರು ಕೇಶವರೆಡ್ಡಿಯವರ ರೀತಿ ಸ್ವಾವಲಂಬನೆಯ ಬದುಕು ಕಟ್ಟಿಕೊಳ್ಳುವಂತೆ ಮನವಿ ಮಾಡಿದರು.